ಹಾಸನದ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವೈದ್ಯರು ಮತ್ತು ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದ ಮಗು ಸಾವು.
ಅಲ್ಲಿಂದ ಬಂದು ಇವ್ರಿಗೆ ಅಲ್ಲ, ಲಿಫ್ಟ್ ಗಿಫ್ಟ್ ಏನು ಮಾಡಿಲ್ಲ ಇವರು? ಎಷ್ಟು ವರ್ಸ್ಟ್ ಕೆಲಸ. ಏ ಸ್ವಾಮಿ, ನಿಮ್ಮ ತಪ್ಪೇನಿಲ್ಲ. ಈಗ ಮಗು ನಮ್ಗೆ ಅಲ್ಲಿಂದ ಫೋನ್ ಬಂದಿದೆ, ಚಿಕ್ಕಮಗಳೂರಿಂದ ನಮಗೆ ಬರ್ತಾ ಇದೆ ಅಂತ. ನಮ್ಗೆ ಅಲ್ಲಿಂದ ಫೋನ್ ಬರುತ್ತೆ ಅಂದ್ರೆ ಮಗು ಮಗು ಬರ್ತಾರೆ, ನಮಗೂ ಫೋನ್ ಬರ್ತಿದೆ ಅಂದರೆ ನಿಮಗೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಗೊತ್ತಾಗಿಲ್ವಾ ಮಗು ಬರ್ತಾ ಇರೋದು? ಝೀರೋ ಟ್ರಾಫಿಕಲ್ಲಿ ಬರ್ತದೆ, ನಮ್ಗೆ ಅಲ್ಲಿಂದ ಬರ್ತದೆ ಇನ್ಫಾರ್ಮೇಷನ್. ಹಾಯ್ ಮಾತಾಡೋಣ.
ಚಿಕ್ಕಮಗಳೂರಿನಿಂದ ಕರೆತಂದ ಮಗುವಿನ ಆರೋಗ್ಯ ಸ್ಥಿತಿ ಗಂಭೀರವಾಗಿದ್ದರೂ ಸರಿಯಾದ ಸಮಯದಲ್ಲಿ ಸ್ಪಂದಿಸಿದ ಮಕ್ಕಳ ಮತ್ತು ಮಹಿಳಾ ಆಸ್ಪತ್ರೆಯ ಸಿಬ್ಬಂದಿಗಳು.
ಇಲ್ಲಿ ಇದು ಎಮರ್ಜೆನ್ಸಿ I C ಮೇಲ್ಗಡೆ ಇಲ್ಲೊಂದು ಸ್ವಲ್ಪ ಬನ್ನಿ, ನಾನು ನೋಡೋದು ಇಲ್ಲ, ಎಲ್ಲ ನೋಡ್ತಿದ್ರ ಅದು ನೋಡಿ, ಸಿಲಿಂಡರ್ ಬರ್ತಿ ಸಿಲಿಂಡರ್ ಅಂತ ಇದ್ರಲ್ಲಿ ನೀರು ಇಲ್ಲ, ಸಿಲಿಂಡರ್ ಇಲ್ಲ. ಅಲ್ಲೇ ಕರ್ಕೊಂಡು ಹೋಗಿದ್ದು. ಇಲ್ಲ ಇಲ್ಲ, ಫಸ್ಟ್ ಇಲ್ಲಿ ಕರ್ಕೊಂಡು ಬಂದ್ರು, ಇಲ್ಲಿಂದ ಮೇಲ್ಗಡೆ ಕರ್ಕೊಂಡು ಹೋಗಿದ್ದು.
ಏನಿಲ್ಲ, ರೆಸ್ಪಾನ್ಸ್ ಇಲ್ಲ, ಏನಿಲ್ಲ.
ಇದೇ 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 ಆಗಿದ್ದು, ಇದೇ ಆಗೋದು.
ಡಾಕ್ಟರ್ಗಳಿಲ್ಲ, ಹೋಗ್ತಾರೆ ಇಲ್ಲಿ.
ರೆಸ್ಪಾನ್ಸ್ ಇಲ್ಲ.
ತುರ್ತು ಸಂದರ್ಭದಲ್ಲಿ ಇರಬೇಕಾದ ಆಕ್ಸಿಜನ್ ಸಿಲಿಂಡರ್ ಖಾಲಿ ಇರುವುದನ್ನು ಕಂಡು ಆಕ್ರೋಶ ವ್ಯಕ್ತಪಡಿಸಿದರು.
ಎಮರ್ಜೆನ್ಸಿ ಇಲ್ಲ, ಸಿಲಿಂಡರ್ ಅನ್ನೋಣ ಪಾನಿ ಹೇಗೆ ಪಾನಿ ನೀರು ಇಲ್ಲ ಅದರಲ್ಲಿ.
ಸರ್, ಎಮರ್ಜೆನ್ಸಿ ವಾರ್ಡ್ ಇದು ನೋಡಿ ಸರ್. ವಾಟರ್ ಇಲ್ಲ, ಸಿಲಿಂಡರ್ ಇಲ್ಲ, ಏನೂ ಇಲ್ಲ. ಖಾಲಿ ಸಿಲಿಂಡರ್ ಇಟ್ಟಿದ್ದಾರೆ.
ಸರ್, ಇದ್ರಲ್ಲಿ ನೀರು ಇರಬೇಕು, ನೀರು ಇಲ್ಲ. ಇದಕ್ಕೆ ಸ್ಪಾಟ್ ಮಾಡಿರ್ಬೇಕು.
ಖಾಲಿ ಸಿಲಿಂಡರ್ ಇರೋದು
ಸಿಲಿಂಡರ್ ಖಾಲಿನಾ?
ಸರ್. ಎಮರ್ಜೆನ್ಸಿ ವಾರ್ಡಲ್ಲಿ ಖಾಲಿ ಸಿಲಿಂಡರ್ ಇರೋದು ನೋಡ್ಕೊಳ್ಳಿ. ಭರ್ತಿ ಸಿಲಿಂಡರ್ ಅಲ್ಲ ಇದು, ಖಾಲಿ ಸಿಲಿಂಡರ್ ಇರೋದು
ಏನು ಒಂದು ಸರಿಯಾದ ರೆಸ್ಪಾನ್ಸ್ ಇಲ್ಲ, ಡಾಕ್ಟರ್ಗಳಿಲ್ಲ.
ಇದು. ಇದೆ ಸರ್, ನಮಗೆ ಅಪ್ಡೇಟ್ ಕೊಡಿ.
ಇದು ಮಾಡ್ಕೊಳ್ಳಿ ಅಂತ. ಎಮರ್ಜೆನ್ಸಿಗೆ ಒಂದು ಖಾಲಿ ಸಿಲಿಂಡರ್ ಇಟ್ಕೊಳ್ಳೋದು ಏನ್ ಮಾಡ್ತಾರೆ ಇವರೆಲ್ಲ?
ಎಮರ್ಜೆನ್ಸಿ ವಾರ್ಡಲ್ಲಿ ಖಾಲಿ ಸಿಲಿಂಡರ್.
ಅದ್ರಲ್ಲಿ ಸಿಲಿಂಡರ್ ಇಲ್ಲ.
ಹಲೋ ಸರ್, ಖಾಲಿ ಸಿಲಿಂಡರ್ ಇಟ್ಟಿದ್ದೀರಲ್ಲ ಸರ್.
ಸಿಲಿಂಡರ್ ಇಲ್ಲ.
ಹಲೋ,
ಒಬ್ರು ಇರಲ್ಲ ಇಲ್ಲಿ ಇವತ್ತಂತಲ್ಲ.
ಅಷ್ಟೇ ಅಲ್ಲ ಸರ್, ಇವತ್ತು ಹಾಸ್ಪಿಟಲ್ ಯಾವ ಅವಾಗ್ಲಿಂದನೂ ಹಂಗೆ ಆಗ್ತಾ ಇರೋದು. ಆಯ್ತಾ? ನಾವು ಎಷ್ಟೋ ಗಾಡಿಗಳಲ್ಲಿ ಎಷ್ಟೋ ಕೇಸ್ಗಳು ಬರ್ತಾ ಇರ್ತವೆ. ಎರಡೆರಡು ಚಿಕ್ಕಮಗಳೂರು, ಬೇಲೂರು, ಮೂಡಿಗೆರೆ ಎಷ್ಟೆಷ್ಟು ಕೊಡ್ತಾರೆ ಸರ್, ಪ್ರಾಣ ಉಳಿಸಿ ಅಂತ ಇಲ್ಲಿಗೆ ಬಂದು ಸಾಯಿಸ್ಕೊಂಡು ಹೋಗ್ತಾರೆ. ಗೇಟಲ್ಲಿ ಬಂದು ತೀರೋಗ್ತಾರೆ. ಒಂದು ನೈಟು ಇರಲ್ಲ, ಡೇ ಟೈಮಲ್ಲೂ ಇರಲ್ಲ. ಫೋನ್ ಮಾಡಿ ಕರ್ಸೋದವ್ರು, ಬನ್ನಿ ಸರ್ ಬನ್ನಿ ಸರ್ ಅಂತ.
ಇಲ್ಲ ಅಂತಂದ್ರೆ ಈಗ
ಹಾ ಸರ್, ಏ ಅರ್ಬಾಜ್ ನಿಮ್ಮ ಮಾನಸ ಇಶ್ಯೂ ಕರಿ ಬೈಟೋ ಪೂರೆ ಬೋಲ್ಕೋ.
ಅಲ್ಲ, ಹೊರಗಡೆ ಕಳ್ಸೋ ಪ್ರಯತ್ನನು. ಈಗ ನಾವ್ ಇಲ್ಲಿ ಕರ್ಕೊಬರೋ ಉದ್ದೇಶನು ಸೆಂಟ್ರಲ್ ಇದು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಂತ ಕರ್ಕೊಬರೋದು. ಈ ಮಗುನ ಅಲ್ಲಿಂದ ಕರ್ಕೊಬಂದ್ಬಿಟ್ಟು ಮಗುನ ನೀಟಾಗಿ ಟ್ರೀಟ್ ಮಾಡಿದ್ರೆ ಪ್ರಯೋಜನ ಈಗ?
ಹಾ
ಇಷ್ಟು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಹಾಸ್ಪಿಟ್ಲ್ ಮಾಡಿ ಒಂದು ಸರ್ವಿಸ್ ಕೊಡ್ಲಿಲ್ಲ, ಮಗು ಉಳ್ಸಕ್ಕಾಗಲಿಲ್ಲ ಅಂದ್ರೆ ಮತ್ತೇನ್ ಮಾಡೋದು? ನೂರ ಇಪ್ಪತ್ತು ಕಿಲೋಮೀಟರ್ ದೂರದಿಂದ ಅರ್ಧ ಕಿಲೋ ಅರ್ಧ ಗಂಟೆಲಿ ಬಂದಿದ್ದೀರಾ.
ಸರ್, ಇದೇ ತರ ನಾಲ್ಕು ತಿಂಗಳು ಬ್ಯಾಕಲ್ಲೂ ಒಂದು ಆಗಿತ್ತು. ಒಂದು ಗರ್ಭಿಣಿ ಹೆಂಗಸು ಫುಲ್ ಕ್ರಿಟಿಕಲ್ ಇತ್ತು, ಸಿಲಿಂಡರ್ ಇತ್ತಿಲ್ಲ ಇಲ್ಲಿ. ನಾವಿದ್ವಿ ಅವತ್ತು, ಕೇಳಿ ನಮ್ಮ ಡ್ರೈವರ್ಸ್ಗೆ ಕೇಳಿ, ನಾವು ಕರ್ಕೊ ಬಂದಿದ್ದು. ಅದು ಅರ್ಧ ಗಂಟೆಲಿ ಹೊಡೆದಿದ್ದಾನೆ ಸಕಲೇಶ್ಪುರದಿಂದ ಇಲ್ಲಿಗೆ. ಅವತ್ತು ಡೆತ್ ಆಯ್ತು ಇಲ್ಲಿ.
ಏನೇ ಅಲ್ಲಿ ಅಷ್ಟೆಲ್ಲ ಮಾಡಿದ್ರೆ ಪ- ಶ್ರಮ ವ್ಯರ್ಥ ಆಯ್ತಲ್ಲ. ಈಗ ಮಗು ಜೀವ ಉಳಿಲಿಲ್ಲ ಅಂದ್ರೆ ಪ್ರಯೋಜನ ಆಯ್ತು? ಇಷ್ಟು ದೊಡ್ಡ ಹಾಸ್ಪಿಟಲ್ ಕರ್ಕೊಂಡ್ಬಂದು ನೋಡ್ಲಿಲ್ಲ ಅಂದ್ರೆ.
ಅರ್ಬಾಜ್ ಉನ್ಕು ಬೋಲೋ ಚಿಕ್ಕು ಬ್ಯಾಗ್ ಬೋಲೆಂಗೆ ಬೋಲೋ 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 ಕಿಸೆ ಕಿಸೆ ಬೋಲೋ.
ಒಬ್ರು ಡ್ಯೂಟಿ ಡಾಕ್ಟರ್ ರೆಸ್ಪಾನ್ಸ್ ಮಾಡಕ್ಕಿಲ್ಲ ಅಂದ್ರೆ ನೂರಾರು ಮಕ್ಳು ಇರ್ತವೆ, ನೋಡಕ್ ಒಬ್ರು ಇರ್ಲೇಬೇಕಪ್ಪ ಕಂಪಲ್ಸರಿಯಾ.
ಇಲ್ಲಿ ಅಲ್ಲಿಂದ ಬರಬೇಕಾದ್ರೆ ಮಗುಗೆ ಚಿಕ್ಕಮಂಗ್ಳೂರಿಂದ ಇಲ್ಲಿಗೆ ರೆಫರ್ ಮಾಡಿದರು. ಇಲ್ಲಿಗೆ ಬರ್ಬೇಕಾದ್ರೆ ಹಾಸ್ಪಿಟ್ಲಿಗೆ ಬರೋ ತನಕನೂ ಮಗು ಚೆನ್ನಾಗೇ ಇತ್ತು, ಹಾರ್ಟ್ ಬೀಟೆಲ್ಲ ಆಗ್ತಾಯಿತ್ತು. ಆಕ್ಸಿಜನ್ ತರಕ್ಕೆ ಹೇಳಿ ಸಿಲಿಂಡ್ರ್ ಇಲ್ಲ, ಖಾಲಿ ಆಗಿದೆ ಅಂತ ಹೇಳಿದರು. ಯಾವ ಡಾಕ್ಟರ್ಸು ಏನೂ ರೆಸ್ಪಾನ್ಸ್ ಏನೂ ಮಾಡಿಲ್ಲ. ಇಲ್ಲಿ ಒಳಗಡೆ ಹೋಗೋ ತನಕನೂ ಏನೂ ರೆಸ್ಪಾನ್ಸ್ ಮಾಡಿಲ್ಲ. ಅಲ್ಲಿ ಹೋದಾಗ ಒಳಗಡೆ ಹೋಗಿ ಎರಡು ಸೆಕೆಂಡಿಗೆ ಪಾಪು ಡೆತ್ ಆಗಿದೆ ಅಂತ ಹೇಳಿದರು.
ಯಾವ ಊರು ಸರ್ ನಿಮ್ಮದು?
ನಮ್ಮದು ಚಿಕ್ಕಮಗಳೂರು.
ಚಿಕ್ಕಮಗಳೂರು. ಚಿಕ್ಕಮಗಳೂರಲ್ಲಿ
ಚಿಕ್ಕಮಂಗ್ಳೂರಲ್ಲಿ ಇಲ್ಲೇ ಅಲ್ಲಂಪುರ.
ಮಗುಗೆ ಎಷ್ಟು ದಿನದಿಂದ ಹುಷಾರಿರಲಿಲ್ಲ?
ಮಗುಗೆ ಇವಾಗ ಜಸ್ಟ್ ನಾಲ್ಕೂವರೆಗೆ ಹಾಲು ಕುಡ್ದಿದ್ದು ವಾಮಿಟ್ ಆಯಿತು, ಅದು ಲಂಗ್ಸಿಗೆಲ್ಲ ಹೋಗಿದೆ ಅಂತೇಳಿ ಅಲ್ಲಿಂದ ಇಲ್ಲಿ ಕಳಿಸಿದ್ರು. ಅಲ್ಲಿ ಆಗಲ್ಲ, ಸೀರಿಯಸ್ ಆಗಿದೆ, ಇಲ್ಲಿಗೆ ಹೋಗಿ ಅಂತ. ಇಲ್ಲಿ ಬಂದರೆ ಯಾರೂ ರೆಫರ್ ಮಾಡಿ ಏನು ಇದು ಮಾಡಿ ರೆಸ್ಪಾನ್ಸೇ ಮಾಡಿಲ್ಲ.
ज़ीरो ट्रैफिक में आई केस
ಝೀರೋ ಟ್ರಾಫಿಕ್ ಎಲ್ಲ ಮಾಡಿ ಎಲ್ಲ ಹೆಲ್ಪ್ ಮಾಡಿದರು ತುಂಬ.
प्रेस वाले बात प्रजा टीवी वाले से बच्ची मर गई
ಇಲ್ಲಿ ಬಂದರೆ ನಮಗೇನು ಸಪೋರ್ಟ್ ಏನು ಯಾರೂ ಏನೂ ಸಪೋರ್ಟ್ ಮಾಡಿಲ್ಲ.
ಯಾವ ಡಾಕ್ಟ್ರು ಬರಲಿಲ್ವ ಇಲ್ಲಿಗೆ?
ಯಾರೂ ಬಂದಿಲ್ಲ.
रेस्पॉन्स करें नहीं यहाँ गवर्नमेंट हॉस्पिटल में।
ಯಾರೋ ನರ್ಸ್ಗಳೊಂದಿಬ್ಬರು ಬಂದು ಇದೆಲ್ಲ ಚೆಕ್ ಮಾಡಿದರು, ಇಲ್ಲ ಪಾಪು ಡೆತ್ ಆಗಿದೆ ಅಂತ ಹೇಳಿದ್ರು.
पुलिस वाले पूरे बम बंदा करे यहाँ ऑक्सीजन क्या ऑक्सीजन खाली नहीं था, इमरजेंसी ऑक्सीजन
ಇಲ್ಲಿ ಆಂಬುಲೆನ್ಸ್ ಹತ್ರನೂ ಯಾರೂ ಬಂದಿಲ್ಲ. ಆವಾಗಲೇ ಇನ್ಫಾರ್ಮೇಷನ್ ಇತ್ತು ಅವ್ರದ್ದು, ಇನ್ಫಾರ್ಮೇಷನ್ ಆಗಲೇ ಕೊಟ್ಟಿದ್ದು ಬರಬೇಕಾದ್ರೆ.
ಇನ್ಫಾರ್ಮೇಷನ್ ಕೊಟ್ಟಿದ್ರು ನೀವು ಬರಬೇಕಾದ್ರೆ?
ಅಲ್ಲಿಂದ ಜಿ- ಬೇಲೂರು ಅಲ್ಲೆಲ್ಲ ಝೀರೋ ಟ್ರಾಫಿಕ್ ಮಾಡಿ ಇಲ್ಲೂ ಝೀರೋ ಟ್ರಾಫಿಕ್ ಮಾಡಿ ಕಳಿಸಿದ್ರು. ಮತ್ತು ಇಲ್ಲೇನು ನಮಗೆ ರೆಸ್ಪಾನ್ಸೇ ಮಾಡಿಲ್ಲ.
ಸರ್, ಚಿಕ್ಕಮಂಗ್ಳೂರಿಂದ ಪೇಷಂಟ್ ಬಂದಿದೆ, ಪಾಪು ಬಂದಿದೆ. ಪ್ರಾಬ್ಲಮ್ ಆಗಿತ್ತು ಅಂತ ಪಾಪು ಕರ್ಸ್ಕೊಂಡಿದ್ವಿ. ಫುಲ್ ಝೀರೋ ಟ್ರಾಫಿಕ್ ಎಲ್ಲ ಮಾಡ್ಕೊಟ್ಟಿದ್ವಿ. ಇಲ್ಲಿ ನೋಡಿದ್ರೆ ಸಿಲಿಂಡ್ರ್ ಇತ್ತಿಲ್ಲ. ಎಮರ್ಜೆನ್ಸಿ ಅಂತ ನೋಡಿದ್ರೆ ವಾರ್ಡಿಗೆ ಹೋದರೆ ಮೊಬೈಲ್ ಇಟ್ಕೊಂಡು ಕೂತಿರ್ತಾರೆ. ಹಾಂ, ಸೀನಿಯರ್ ಡಾಕ್ಟರ್ಗಳಿಗೆ ಫೋನ್ ಮಾಡಿ ಕರೆಸ್ತಾರೆ. ಫುಲ್ ಕ್ರಿಟಿಕಲ್ ಪೇಷಂಟ್ ಬಂದಿರುತ್ತೆ. ಇಲ್ಲಿ ಬಂದುಬಿಟ್ಟು ಸರ್ ಬನ್ನಿ ಸರ್ ಅಂತ ಕರೆಸ್ತಾರೆ. ನರ್ಸ್ಗಳಿಗೆ ಏನೂ ಗೊತ್ತಾಗಲ್ಲ. ನೋಡಿ ಸರ್, ಅಲ್ಲಿ ಅಲ್ಲೇ ಸ್ಟ್ರೆಚರ್ ಇದೆ, ಸ್ಟ್ರೆಚರಲ್ಲಿ ಖಾಲಿ ಸಿಲಿಂಡರ್ ಇಟ್ಟಿದ್ದಾರೆ. ಅದಕ್ಕೋಸ್ಕರ ಪಾಪು ತೀರೋಗಿದೆ ಸರ್.
ಸರ್, ಇಲ್ಲಿ ಹಾಸನ ಗೌರ್ಮೆಂಟ್ ಹಾಸ್ಪಿಟ್ಲಿ ಸರಿಯಾಗಿ ಡಾಕ್ಟ್ರುಗಳೇ ಇರಲ್ಲ.
ಯಾರಿಗೂ ಒಳಗಡೆ ಪೇಷಂಟ್ ಪೇಷಂಟ್ಗಳು ಹೋದರೆ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ, ಅವ್ರಿಗೆ ಕರ ಸರಿಯಾದ ರೀತಿ ಚಿಕಿತ್ಸೆ ಕೊಡಲ್ಲ. ಇದು ಏನು ಆಗ್ತಾಯಿದೆ ಅನ್ನೋದೇ ಗೊತ್ತಾಯ್ತಲ್ಲ ಸರ್. ಬರೀ ಜನಗಳು ಇದ್ದರೆ ಒಳಗೆ ಹೊರಗಡೆಗೆ ಓಡಿಸ್ತಾರೆ ಹೊರತು, ಬಟ್ ಬಂದು ಮಕ್ಳುಗಳಿಗೆ ನೋಡಿ ಇವಾಗ ಮಗು ಬಂದಿದೆ, ಇಲ್ಲಿ ನೋಡಿದ್ರೆ ಡಾಕ್ಟ್ರಲ್ಲಿ ಇನ್ನೊಂದಲ್ಲಿ ಯಾರೂ ಇಲ್ಲ. ಇದು ಇವತ್ತಿನ ವಿಚಾರ ಅಲ್ಲ ಸರ್, ಇದು ಪದೇ ಪದೇ ಆಯ್ತಾನೇ ಇದೆ ಇದು.